Kariya I love you ಅಂತ ಹಾಡ್ತಾ ಹಾಡ್ತಾನೆ ಕನ್ನಡಕ್ಕೆ ಬಂದಂತ ಹುಡುಗಿ ದುನಿಯಾ ರಶ್ಮಿ ಇತ್ತೀಚೆಗಷ್ಟೇ ನಮ್ಮ ಸುವರ್ಣ ನ್ಯೂಸ್ ಸಿನಿಮಾ ಹಂಗಾಮ ಜೊತೆ ಮಾತನಾಡಿದ್ದಾರೆ. ಅವರ ಒಂದು ಚಿಟ್ ಚಾಟ್ ನಿಮಗಾಗಿ.
ದುನಿಯಾ ಸಿನಿಮಾದಿಂದ ದುನಿಯಾ ರಶ್ಮಿ ಅಂತಲೇ ಫೇಮಸ್ ಆದ್ರಿ.
ಹೌದು.
ಅಲ್ಲಿಂದ ಇತ್ತೀಚೆಗೆ ಯಾಕೋ ಸೌಂಡಿಂಗ್ ಕಡಿಮೆ ಅಂತ ಅನಿಸ್ತಾ ಇದೆ. ಮತ್ತೆ ಯಾವಾಗ ಗಾಂಧಿನಗರದಲ್ಲಿ ಸೌಂಡ್ ಮಾಡ್ತೀರಾ ಅಂತ?
ಆ, ಹೌದು, ಇವಾಗ ಇಂಡಸ್ಟ್ರಿಲಿ ನಾನು ಮಾಡಿ ಟೂ ಇಯರ್ಸ್ ಆಯಿತು. ಅದೇ ಇಲ್ಲ, ಆಲ್ರೆಡಿ ಪ್ರೀತಿ ಕಿತಾಬ್ ಅಂತ ರಿಲೀಸ್ ಆಗ್ತಾ ಇದೆ. ಆಮೇಲೆ ಇವಾಗ ನೆಕ್ಸ್ಟ್ ತರ್ಡ್ಗೆ ಬರ್ತ್ ರಿಲೀಸ್ ಆಗ್ತಾ ಇದೆ. ಅದೇ ಆಲ್ರೆಡಿ ರಶ್ಮಿ ಅಗೈನ್ ಇಂಡಸ್ಟ್ರಿಗೆ ಬರ್ತಿದೆ ಅಂತ ಎಲ್ಲರೂ ಆಲ್ರೆಡಿ ಗೊತ್ತಾಗಿದೆ. ನೆಕ್ಸ್ಟ್ ಮೂವಿ ಬೇರೆ ರಿಲೀಸ್ ಆಗ್ತಾ ಇದೆ.
ವೆಯ್ಟ್ ಲಾಸ್ ಮಾಡಿದ್ದೀರಾ, ಓಕೆ. ಜಿಮ್ಮಲ್ಲಿ ಎಷ್ಟು ಟೈಮ್ ವರ್ಕೌಟ್ ಮಾಡ್ತಾ ಇದ್ರಿ ಅಂತ?
ಜಿಮ್ಗೆ ಹೋಗಲ್ಲ, ಮನೆಯಲ್ಲೇ ವರ್ಕೌಟ್ ಮಾಡ್ತೀನಿ. ಅಂದರೆ ಬಿಫೋರ್ ಎಲ್ಲ ವಾಕೆಲ್ಲ ಹೋಗ್ತಿದ್ದೆ, ಇವಾಗ ಮನೇಲಿ ಎಲ್ಲ ಎಕ್ವಿಪ್ಮೆಂಟ್ ಇದೆ, ಎಲ್ಲ ಇಟ್ಕೊಂಡು ಮನೇಲೆಲ್ಲ ಮಾಡ್ತೀನಿ. ಬೆಳಿಗ್ಗೆ ನನ್ನ ಎದ್ಬಿಟ್ಟು ಅಂದರೆ ಜ್ಯೂಸ್ ಕುಡಿ ಕುಡಿತೀನಿ, ಲೈಮ್ ಆ್ಯಂಡ್ ಹನಿ ಜ್ಯೂಸ್ ಕುಡಿತೀನಿ. ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿದ್ರು ಮಾಡ್ತೀನಿ, ಇಲ್ಲಾಂದರೆ ಲೈಟ್ ಪಪ್ಪಾಯ ಆ ಥರ ಫ್ರೂಟ್ಸ್ ಎಲ್ಲ ತೊಗೊಂಡು ಮೇಂಟೈನ್ ಮಾಡ್ತೀನಿ. ಆ್ಯಂಡ್ ಈವ್ನಿಂಗ್ ಎಲ್ಲ ತುಂಬಾ ವರ್ಕೌಟ್ ಮಾಡ್ತೀನಿ, ಆ್ಯಪ್ಸಿಂದ ಹಿಡಿದು ಎಲ್ಲನೂ ವರ್ಕೌಟ್ ಮಾಡ್ತೀನಿ.
ದುನಿಯಾ ಸಿನಿಮಾದಲ್ಲಿ ನಿಮ್ಮನ್ನ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ. ಅಂದರೆ ತುಂಬ ಗ್ಲಾಮರಸ್ ಆಗಿ ಕಾಣಿಸ್ತಾ ಇದ್ದೀರಾ. ಏನು ಇದ್ರ ರಹಸ್ಯ ಅಂತ ಹೇಳ್ತೀರಾ?
ಇಲ್ಲ, ಆ ಥರನೇ. ಅಂದರೆ ಅದು ಬಂದು ಸೆವೆನ್ ಇಯರ್ಸ್ ಆಯಿತು. ರಶ್ಮಿ ಅದೇ ಥರ ಇದ್ದರೆ ಯಾರು ಅಂದರೆ ಯಾರೂ ಇಷ್ಟಪಡಲ್ಲ. ಅಟ್ಲೀಸ್ಟ್ ಒಂದು ಸ್ವಲ್ಪ ಚೇಂಜ್ ಓವರ್ ಮಾಡಲೇಬೇಕಾಗತ್ತೆ. ಅಂದರೆ ಆ್ಯಸ್ ಅ ಹೀರೋಯಿನ್ ಆಗಿಬಿಟ್ಟು ಮಾಡಲೇಬೇಕಾಗತ್ತೆ.
ದುನಿಯಾ ರಶ್ಮಿ ಅವರ ಫೇವ್ರೇಟ್ ಫುಡ್ ಯಾವುದು?
ನಾನ್ ವೆಜ್ ತುಂಬ ಇಷ್ಟಪಡ್ತೀನಿ, ಫಿಶ್ ಆ್ಯಂಡ್ ಚಿಕನ್ ತುಂಬ ಇಷ್ಟಪಡ್ತೀನಿ. ಮನೇಲಂತೂ ಡೈಲಿ ನನಗೆ ಬೇಕೇ ಬೇಕು.
ಫೇವ್ರೇಟ್ ಹಾಲಿಡೇ ಸ್ಪಾಟ್ ಬಗ್ಗೆ ಏನು ಹೇಳ್ತೀರಾ? ಯಾವ್ದು ಇಷ್ಟಪಡ್ತೀರಾ?
ಆ್ಯಸ್ ಯೂಶ್ವಲ್ ನಮ್ಮ ಊರು ಇಷ್ಟಪಡ್ತೀನಿ ತುಂಬ. ನನಗೆ ಔಟ್ ಕಂಟ್ರೀಸಲ್ಲಿ ಅಂದರೆ ತುಂಬ ಇಷ್ಟನೇ ಇಲ್ಲ, because ಇಲ್ಲೇ ನೋಡೋ ಪ್ಲೇಸಸ್ ತುಂಬ ಇದೆ.
ನಿಮಗೆ ಅಡುಗೆ ಮಾಡೋಕ್ಕೆ ಬರುತ್ತಾ ಅಂತ?
ಆಬ್ವಿಯಸ್ಲಿ ಮಾಡ್ತೀನಿ, ನಾನು ಸ್ಪೈಸ್ ತುಂಬ ಇಷ್ಟಪಡ್ತೀನಿ. <laughs>
ಓಕೆ, ಇಷ್ಟರವರೆಗೂ ಆ್ಯಕ್ಟ್ ಮಾಡಿರ್ತಕ್ಕಂಥ ಸಿನಿಮಾಗಳಲ್ಲಿ ನಿಮ್ಮ ಮನಸ್ಸಿಗೆ ತೃಪ್ತಿಯನ್ನು ಕೊಟ್ಟಿರ್ತಕ್ಕಂಥ, ಸಂತೋಷವನ್ನು ಕೊಟ್ಟಿರ್ತಕ್ಕಂಥ ಪಾತ್ರ ಯಾವುದು, ಸಿನಿಮಾ ಯಾವುದು?
ಆಬ್ವಿಯಸ್ಲಿ ದುನಿಯಾನೇ. ಅಂದರೆ ಫಸ್ಟ್ ಅವಾರ್ಡ್ ಎಲ್ಲ ಸಿಕ್ತು ನನಗೆ.
Thank you.
Thank you.